ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸಂಭ್ರಮ ಶನಿವಾರಕ್ಕೆ ಸಂಬಂಧಪಟ್ಟಂತೆ, ನೋ ಬ್ಯಾಗ್ ಡೇಗೆ ಸಂಬಂಧಪಟ್ಟಂತೆ ಒಂದು ಆಕ್ಷನ್ ಪ್ಲ್ಯಾನ್ನ ಸಿದ್ಧಪಡಿಸಿದ್ದೀನಿ. ಯಾವ್ಯಾವ ವಿಷಯಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ದಿನಾಂಕ ಏನೇನು ಬರುತ್ತೆ, ಹಾಗೆ ಸಂಭ್ರಮ ಶನಿವಾರದ ವರದಿಯನ್ನು ಬರೀಲಿಕ್ಕೆ ಸಹ ಎಲ್ಲ ವರದಿಗಳನ್ನ ಬರೀಲಿಕ್ಕೆ ಖಾಲಿ ಫಾರ್ಮೆಟನ್ನು ಸಿದ್ಧಪಡಿಸಿದ್ದೀನಿ. ಇದರಲ್ಲಿ ಸಂಭ್ರಮ ಶನಿವಾರದ ಆಕ್ಷನ್ ಪ್ಲ್ಯಾನಲ್ಲಿ ಶಾಲೆ ಹೆಸರು ಇಲ್ಲಿ ಖಾಲಿ ಬಿಟ್ಟಿದ್ದೀನಿ, ಬರ್ಕೊಂಡ್ರೆ ಆಗುತ್ತೆ. ನೆಕ್ಸ್ಟು ಥೀಮ್ಗಳು, ಈ ವರ್ಷದ ಸುತ್ತೋಲೆಯಂತೆ ಕೊಟ್ಟಿರ್ತಕ್ಕಂಥ ಥೀಮ್ಗಳೇನೇನಿದೆ ಅದನ್ನು ತಿಂಗಳನ್ನು ಸಹ ಮೆನ್ಷನ್ ಮಾಡಿದ್ದೀನಿ. ಪ್ರತಿ ಶನಿವಾರ ಮೂರನೇ ಶನಿವಾರ ಬರುತ್ತೆ, ಪ್ರತಿ ತಿಂಗಳು ಮೂರನೇ ಶನಿವಾರ ಅದನ್ನು ಕೊಟ್ಟಿದ್ದೀನಿ. ಯಾವ್ಯಾವ ಎಷ್ಟು ಥೀಮ್ಗಳಿದ್ದಾವೆ ಪ್ರತಿ ತಿಂಗಳಿಗೆ ಸಂಬಂಧಪಟ್ಟಂತೆ ಈ ಮೂರು ವಿಭಾಗ ಬರುತ್ತೆ, ಒಂದರಿಂದ ಮೂರು, ನಾಲ್ಕರಿಂದ ಐದು ಮತ್ತು ಆರರಿಂದ ಎಂಟನೇ ತರಗತಿ, ಮೂರು ವಿಭಾಗಗಳಲ್ಲಿ ತರಗತಿವಾರು ವಿಭಾಗಗಳಲ್ಲಿ ಮಾಡಬೇಕು. ಮಕ್ಕಳು ಭಾಗವಹಿಸಿದ ಮಕ್ಕಳ ಸಂಖ್ಯೆ, ಅದನ್ನು ನಿರೂಪಣೆ ಮಾಡಿದಂಥವರು ಮಕ್ಕಳು ಹೆಸರು ಬರೀತಕ್ಕಂಥದ್ದು, ನಾಯಕರು ಅಥವಾ ನಿರೂಪಕರು ಅಂದರೆ ಮಕ್ಕಳ ಹೆಸರು, ನಿರ್ವಹಿಸಿದ ದಿನಾಂಕ ಬರ್ತಕ್ಕಂಥ ನಿರ್ವಹಿಸುವಂಥ ದಿನಾಂಕವನ್ನು ಕೊಟ್ಟಿದ್ದೀನಿ. ಇದು ಹೆಚ್ಚು ಕಡಿಮೆ ಇದು ಮಾರ್ಚ್ ತನಕ ಬರುತ್ತೆ, ಪ್ರತಿ ತಿಂಗಳು ಸಹ ಇದೆ. ಶಿಕ್ಷಕರ ಮಾರ್ಗದರ್ಶಿ ಶಿಕ್ಷಕರು ಹೆಸರನ್ನು ಇಲ್ಲಿ ಬರ್ಕೊಂಡು ಹೋಗೋದು. ನಂತರ ಇಲ್ಲಿ ಥೀಮ್ಗಳು, ಅಷ್ಟು ಥೀಮ್ಗಳು ಇದೆ. ಈ ಥೀಮ್ ವೈಸ್ ಅದಾದಮೇಲೆ ವರದಿನ ಬರೀಲಿಕ್ಕೆ ಪ್ರತಿ ತಿಂಗಳು ಒಟ್ಟಿಗೆ ಮೂರು ಗುಂಪುಗಳು ಏನು ಬರುತ್ತೆ, one to third, fourth, ಫ ಫಿಫ್ತು ಮತ್ತು ಸಿಕ್ಸ್ತು, ಏಯ್ತು, ಮೂರು ಗುಂಪುಗಳ ವರದಿನ ಒಂದೇ ಇದರಲ್ಲಿ ಬರಿತಕ್ಕಂಥದ್ದು. ಅಂದರೆ ಒಂದೇ ದಿನಾಂಕ ಮಾಡ್ತೀವಿ, ತಿಂಗಳ ಮೂರನೇ ಶನಿವಾರ ಮಾಡ್ತೀವಿ. ಇದು ಜೂನ್ ಮೊದಲನೇ ಒಂದು ತಿಂಗಳಲ್ಲಿ ಬರ್ತಕ್ಕಂಥದ್ದು. ವಿಶೇಷ ಚೇತನವುಳ್ಳ ವ್ಯಕ್ತಿಗಳೊಂದಿಗೆ ಸಂವಹನ, ಈ ಒಂದು ಥೀಮ್ನಲ್ಲಿ ಚಟುವಟಿಕೆಗಳು, ಸಾಹಿತ್ಯಗಳು ಕೊಟ್ಟು ಡಿ ಎಸ್ ಎ ಆರ್ ಟಿಯಿಂದ ಕೊಟ್ಟಿದ್ದಾರೆ. ಆ ಸಾಹಿತ್ಯದ ಅನ್ವಯ ಇದನ್ನು ಮಾಡ್ಕೊಂಡು ಹೋಗ್ಬೋದು. ಇದು ಜೂನ್ ತಿಂಗಳಿಗಾದರೆ ಇದು ಜುಲೈ ತಿಂಗಳು, ಹಾಗೆಯೇ ಇದು ಆಗಸ್ಟಿಗೆ, ಇದು ಸೆಪ್ಟೆಂಬರ್ಗೆ, ಇದು ಅಕ್ಟೋಬರ್ಗೆ, ನೆಕ್ಸ್ಟು ನವಂಬರ್ಗೆ, ಡಿಸೆಂಬರು, ಜನವರಿ, ಫೆಬ್ರವರಿ ಮತ್ತು ಮಾರ್ಚಿಗೆ ಎಂಡ್ ಆಗುತ್ತೆ. ಲಿಂಗತ್ವ ಮತ್ತು ಸಮಾನತೆಗೆ ಪ್ರೋತ್ಸಾಹ ಅಂತ. ಇಷ್ಟು ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು.